ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋ ನೋಡ್ತಿರುವಂತಹ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ಈ ವಿಡಿಯೋದಲ್ಲಿ ವೈಕುಂಠ ಏಕಾದಶಿ ಬಗ್ಗೆ ತಿಳಿಸ್ತಾ ಇದ್ದೀನಿ.
ಇದೇ ಶುಕ್ರವಾರ 10ನೇ ತಾರೀಕು ಏಕಾದಶಿ ಬರ್ತಿದೆ.
ಈ ವರ್ಷದ ಮೊದಲ ಏಕಾದಶಿ ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ಅಂದರೆ ಅವತ್ತಿನ ದಿನ ಸ್ವರ್ಗದ ಬಾಗಿಲು ತೆಗ್ದಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಇಷ್ಟು ದಿನ ಯಾವ ಏಕಾದಶಿನ ಶ್ರದ್ಧಾಭಕ್ತಿಯಿಂದ ಆಚರಿಸಿರ್ತೀವೋ ಇಲ್ವೋ, ಆದರೆ ತಪ್ಪದೇ ಈ ಒಂದು ಏಕಾದಶಿನ ಆಚರಣೆ ಮಾಡಿದ್ರೆ ಅದ್ರ ಫಲ ಹೆಚ್ಚು ಸಿಗುತ್ತೆ. ಎಲ್ಲ ಏಕಾದಶಿಗಳಿಗಿಂತ ಈ ಏಕಾದಶಿ ತುಂಬಾ ತುಂಬ ಶ್ರೇಷ್ಠವಾದದ್ದು. ಹಾಗಾಗಿ ಈ ಧನುರ್ಮಾಸದಲ್ಲಿ ಬರ್ತಿರುವಂತಹ ವೈಕುಂಠ ಏಕಾದಶಿನ ಪ್ರತಿಯೊಬ್ಬರು ಬಹಳ ನಿಷ್ಠೆಯಿಂದ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಬೇಕು. ನೀವಿಷ್ಟು ದಿನ ಯಾವ ಏಕಾದಶಿ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಇದೊಂದು ಏಕಾದಶಿನ ಆಚರಣೆ ಮಾಡಿ. ಹಾಗೆ ನಿಮ್ಮ ಯಾವುದೇ ಕಷ್ಟಗಳಿದ್ರೂ ಅದನ್ನು ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಹಾಗೆ ರಾಯರ ಹತ್ರ ಬೇಡ್ಕೊಳ್ಳಿ, ನಮಗೆ ಏಕಾದಶಿ ಆಚರಣೆ ಮಾಡೋದಕ್ಕೆ ಶ್ರದ್ಧಾ ಭಕ್ತಿ ಅನ್ನೋದನ್ನು ಕೊಡಬೇಕು ರಾಯರೇ, ನೀವು ನಮಗೆ ಶಕ್ತಿ ಕೊಡಿ ಅಂತ ಹೇಳಿ ಅವತ್ತೊಂದು ದಿನ ಉಪವಾಸ ಇದ್ದು ಆಚರಣೆ ಮಾಡಿ, ಖಂಡಿತ ಅದ್ರ ಫಲ ಹೆಚ್ಚು ನಿಮಗೆ ಸಿಗುತ್ತೆ. ನೀವು ನೋಡಿರ್ಬೋದು, ವೈಕುಂಠ ಏಕಾದಶಿ ದಿನ ನಾರಾಯಣ ಸ್ವಾಮಿ ದೇವಸ್ಥಾನ ಇರ್ಬೋದು ಅಥವಾ ಮಹಾವಿಷ್ಣುವಿನ ದೇವಸ್ಥಾನ ಇರ್ಬೋದು, ಆ ದಿನ ಸ್ವರ್ಗದ ಬಾಗ್ಲು ಥರ ಒಂದು ದ್ವಾರನ ಮಾಡಿ ಅಲ್ಲಿ ಮೂರ್ತಿನ, ವಿಷ್ಣು ಮೂರ್ತಿ, ನಾರಾಯಣ ಸ್ವಾಮಿ ಮೂರ್ತಿನ ಇಟ್ಟು ಅದ್ರ ಕೆಳಗಡೆ ಪ್ರತಿಯೊಬ್ಬರು ಹೋಗ್ತಾರೆ. ಅದನ್ನೇ ಸ್ವರ್ಗ ಅಂತ ಭಾವಿಸ್ತಾರೆ. ಆ ರೀತಿ ಮಾಡೋದ್ರಿಂದ ನಾವು ಸ್ವರ್ಗಕ್ಕೆ ಹೋದಷ್ಟೇ ಪುಣ್ಯ ಸಿಗುತ್ತೆ ಅನ್ನೋದು ನಂಬಿಕೆ ಆಗಿರುತ್ತೆ. ತುಂಬ ಜನ ನಮ್ಮ ಕೈಲಿ ಉಪವಾಸ ಇರೋದಕ್ಕಾಗಲ್ಲ ಅಪ್ಪ, ನಮ್ಮ ಕೈಲಿ ಸಾಧ್ಯ ಇಲ್ಲ ವ್ರತಾಚರಣೆ ಮಾಡೋದಕ್ಕೆ ಅಂತಾರೆ. ಹಾಗೆ ನಾವೇನು ಬೇಡಿದ್ರು ರಾಯರು ಮಾಡಿಕೊಡಲ್ಲ, ಕಷ್ಟನೇ, ನಾವು ಅಂದ್ಕೊಂಡಿದ್ದು ಆಗ್ತಿಲ್ಲ ಅಂತ ಕೂಡ ಹೇಳ್ತಾರೆ. ಹೇಗೆ ಸಾಧ್ಯ? ನಮ್ಮ ಪಾಪಕರ್ಮಗಳನ್ನ ನಾವು ವಿಮೋಚನೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ಒಂದು ಏಕಾದಶಿ ವ್ರತಾಚರಣೆನ ಭಗವಂತನೇ ಸೃಷ್ಟಿಸಿರೋಂಥದ್ದು. ಇದನ್ನು ನಾವು ಶ್ರದ್ಧಾ ಭಕ್ತಿಯಿಂದ ಮಾಡಿದಾಗ ನಮ್ಮ ಪಾಪಕರ್ಮಗಳು ಕಮ್ಮಿ ಆಗ್ತಾ ಬರುತ್ತೆ. ಆಗ ನಾವು ಭಗವಂತನ ಹತ್ರ ಏನೇ ಬೇಡಿಕೆ ಇಟ್ಟರು ತಕ್ಷಣ ಆಗುತ್ತೆ, ಇಲ್ಲ ಅಂದರೆ ತಡ ಆಗುತ್ತೆ. ನಾನು ಹೇಳೋದು ಯಾವ ಏಕಾದಶಿ ಮಾಡಿಲ್ಲ ಅಂದ್ರೂ ಈ ಒಂದು ವೈಕುಂಠ ಏಕಾದಶಿನ ಆಚರಣೆ ಮಾಡಿ. ಲಾಸ್ಟ್ ಟೈಮ್ ನನಗೊಬ್ರು ಹೇಳಿದ್ರು, ಬೆಳಗ್ಗೆಯಿಂದ ಉಪವಾಸ ಇದ್ದೆ, ನೈಟ್ ಫುಲ್ ವಾಮಿಟ್ ಆಗ್ತಿತ್ತು ಅಕ್ಕ, ನಿಮಗೂ ಹೀಗೆ ಆಗ್ತಿತ್ತಾ ಅಂತ. ಮೊದಲು ಮೊದಲು ನಾವು ಏಕಾದಶಿ ವ್ರತಾಚರಣೆನ ಮಾಡುವಾಗ ಈ ರೀತಿ ಆಗುತ್ತೆ. ಆವಾಗ ನಮ್ಮ ಕೈಲಿ ಸಾಧ್ಯ ಇಲ್ಲ ಅಂದಾಗ ಹಣ್ಣು, ಎಳ್ನೀರು, ಹಾಲು ಈ ರೀತಿ ಕುಡಿದು ಉಪವಾಸ ಇರ್ಬೋದು. ನೀವು ಒಂದು 4-5 ಬಾರಿ ಈ ಥರ ವ್ರತಾಚರಣೆನ ಮಾಡಿದಾಗ ಅದು ಅಭ್ಯಾಸ ಆಗುತ್ತೆ. ಆ ರೀತಿ ಯಾವುದೇ ವಾಮಿಟ್ಗಳು ಬರಲ್ಲ. ಮತ್ತು ಅದೆಲ್ಲದಕ್ಕಿಂತ ಹೆಚ್ಚಾಗಿ ನೀವು ರಾಯರ ಹತ್ರ ಬೇಡ್ಕೊಳ್ಳಿ, ಆ ಶಕ್ತಿ ನಮಗೆ ಕೊಡಬೇಕು ನೀವು ಅಂತ ಅಂದ್ಕೊಂಡು ನೀವು ಶುರು ಮಾಡಿದಾಗ ಯಾವುದೇ ವಾಮಿಟ್ ಆಗಲಿ, ಸುಸ್ತಾಗಲಿ ಏನೂ ಕೂಡ ಆಗಲ್ಲ. ಫಸ್ಟ್ ಫಸ್ಟ್ ಆ ಥರ ಆದಾಗ ನೀವು ಹಣ್ಣು, ಹಾಲು, ಎಳ್ನೀರು ಈ ರೀತಿ ಸೇವನೆ ಮಾಡ್ಬೋದು. ಇನ್ನು ಅನಾರೋಗ್ಯ ಸಮಸ್ಯೆ ಇರೋರು, ಮನೇಲಿ ಚಿಕ್ಕ ಮಕ್ಕಳಿರೋರು, ತುಂಬ ಬಾರಿ ಹಳೆ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ನೀವು ಅವಲಕ್ಕಿ, ಉಪ್ಪಿಟ್ಟು ಮತ್ತು ಸಿಹಿ ಅವಲಕ್ಕಿ, ಕೇಸರಿ ಬಾತು. ಕೆಲವ್ರು ಕೇಳಿದರು ರವೆಲಿ ರೊಟ್ಟಿ ಮಾಡ್ಬೋದಾ ಅಂತ. ಹೌದು, ರೊಟ್ಟಿ ಮಾಡ್ಬೋದು, ಚಪಾತಿ ಕೂಡ ಕೆಲವರು ತಿಂತಾರೆ. ನೀವು ಏನೇ ಮಾಡ್ತೀನಿ ಈರುಳ್ಳಿ ಬೆಳ್ಳುಳ್ಳಿನ ಉಪಯೋಗಿಸ್ಬಾರ್ದು. ಮತ್ತು ಅವತ್ತೊಂದು ದಿನ ಅಕ್ಕಿಯಿಂದ ಬಳಸಿ ಅನ್ನನ ಮಾಡಬಾರ್ದು. ಜೊತೆಗೆ ಅವತ್ತಿನ ದಿನ ಒಂದು ಪ್ರಾಣಿ ಪಕ್ಷಿಗೂ ಕೂಡ ನಿಮ್ಮ ಕೈಯಿಂದ ಅನ್ನನ ಹಾಕೋದಕ್ಕೆ ಹೋಗಬೇಡಿ. ಮತ್ತು ವಿಷ್ಣು ಸಹಸ್ರನಾಮನ ಪಾರಾಯಣ ಮಾಡಿ, ಸಾಧ್ಯ ಆದಷ್ಟು ಬಾರಿ ರಾಯರ ನಾಮಸ್ಮರಣೆನ ಮಾಡಿ. ವಿಷ್ಣು ಸಹಸ್ರನಾಮ ಹೇಳೋದಕ್ಕೆ ಬರಲ್ಲ ಅಂದರೆ ಅಟ್ಲೀಸ್ಟ್ ಕೇಳಿಸ್ಕೊಳ್ಳೋ ಪ್ರಯತ್ನನ ಮಾಡಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.